ಹಾಯ್ ಬ್ರದರ್, ಏನೋ ಮಾಡ್ತಾ ಇದ್ದೀರಾ? ಒಬ್ಬರೇ ಕೂತ್ಬಿಟ್ಟಿದ್ದೀರಾ ಇವತ್ತು?
ಓ ನಮಸ್ತೆ ಬ್ರೋ.
ಎಲ್ಲಿ ನಿಮ್ಮ ಫ್ರೆಂಡು ಎಲ್ಲೋದ್ರು?
ಇಲ್ಲ ಬ್ರೋ, ಎಲ್ಲ ಒಂಚೂರು ಹೊರಗಡೆ ಹೋದ್ರು ಅವರು.
ಯಾಕೆ ಯಾವತ್ತು ಜೋಡಿ ಹಕ್ಕಿಗಳ ಥರ ಇರ್ತಿದ್ರಿ, ಯಾಕೋ ಅವ್ರು ಬಂದೇ ಇಲ್ಲ ಇವತ್ತು? ಏನೋ ಯಾಕೋ ಬೇಜಾರಲ್ಲಿದ್ದೀರಾ?
ಇಲ್ಲ ಬ್ರೋ, ಏನಂದರೆ ಒಂದು ವಿಚಾರಗಳು ಅವನು ಹೇಳಿರ್ಲಿಲ್ಲ, ಸೀಕ್ರೆಟಾಗಿ ಮೇಂಟೈನ್ ಮಾಡೋದನ್ನ, ಅದೇ ಬೇಜಾರಾಯಿತು. ಇವಾಗ ನೋಡ್ತಾ ಇದ್ದೆ ಅದನ್ನೇ, ಒಂದು ಸ್ವಲ್ಪ ಲಿಂಕ್ ಕಳಿಸಿದ್ನ, ಅದನ್ನು ನೋಡಿದೆ, ಹೌದಲ್ವೇ ತುಂಬ ನೋಟಿಫಿಕೇಷನ್ ಬಿಡ್ತಿದ್ದಾನೆ. ಅವನದು ಸೆಕೆಂಡ್ ರೌಂಡ್ ಸೆಲೆಕ್ಟ್ ಆಗಿದೆ. ಅವ್ನ ಕಾರಣ ನಾನು ಅವತ್ತು ಹೇಳ್ದೆ ಬ್ರೋ, ಅವನು ಆ ಮಾತು ನಾನು ಕೇಳಲಿಲ್ಲ, ಬೇಜಾರಾಯಿತು ಬ್ರೋ.
ಏನಂತ ಹೇಳಿದ್ರು ಬ್ರದರ್?
ಅದೇ ಬ್ರೋ, ಒಂದು ನೋಟಿಫಿಕೇಷನ್ ಬಂದಿತ್ತು, ಅದಕ್ಕೆ ಅಪ್ಲಿಕೇಶನ್ ಹಾಕು ಅಂದ. ನಾನು ಹಾಕಿಲ್ಲ. ನಾನು ಏನೇ ಹೆಂಗೆ ಹೆಂಗೆ ಗೊತ್ತಾಗುತ್ತೆ ಇವ್ನಿಗೆ, ಎಲ್ಲ ಸುಳ್ಳು ಹೇಳ್ತಾ ಇದ್ದಾನೆ ಅಂದ್ಕೊಂಡೆ. ಇಲ್ಲ, ಅವನು ಲಿಂಕ್ ಕಳಿಸಿದ ಮೇಲೆ ಗೊತ್ತಾಯ್ತು ನನಗೆ.
ಏ ಬಿಡಿ ಬ್ರದರ್, ಅಪ್ಲಿಕೇಶನ್ ಗೌರ್ಮೆಂಟ್ ಕೆಲಸ ಎಲ್ಲ ನಮಗೆಲ್ಲ ಸಿಗ್ತಾವ?
ಅಲ್ಲ ಅಲ್ಲ, ಗೌರ್ಮೆಂಟ್ ನೋಟಿಫಿಕೇಷನ್ ಅವ್ನು ಹೇಳ್ತಾರೆ ಸುಳ್ಳು ಏನಂತ ಸುಮ್ಮನೆ ಆದೆ ನಾನು.
ಹಂಗಲ್ಲ ಬ್ರದರ್, ಈಗ ಏನು ಅಪ್ಲಿಕೇಶನ್ ಎಷ್ಟೋ ಸಾವಿರ ಜನ ಹಾಕ್ತಾರೆ, ನಮಗೆಲ್ಲ ಸಿಗ್ತದ ಗೌರ್ಮೆಂಟ್ ಕೆಲಸ?
ಇದೇ ಮಾಡೋದು ಬ್ರೋ ನಮ್ಮ ತಪ್ಪು. ಏನಂದರೆ ಸಿಗುತ್ತಾ ಸಿಗಲ್ವೋ ಅಂತ ಒಂದು ಡೌಟಲ್ಲಿ ಇರ್ತೀವಿ. ಹಾಗಾಗಿ ನಾವೇನು ಸರ್ಚ್ ಮಾಡೋಕೆ ಹೋಗಲ್ಲ, ಎಲ್ಲಿರುತ್ತೆ ನೋಟಿಫಿಕೇಷನ್, ಹೆಂಗೆ ತೆಗಿಬೇಕು, ಎಲ್ಲಿ ಗೊತ್ತಾಗುತ್ತೆ ನಮಗೆ ಏನು ಅಂತ ಗೊತ್ತಾಗಲ್ಲ. ಹಾಗಾಗಿ ಒಂದು ಅವನು ಒಂದು ಲಿಂಕ್ ಕಳಿಸಿದ್ನ, ಆ ಲಿಂಕ್ನೇ ನೋಡ್ತಾ ಕುಂತಿದ್ದೆ ಇವಾಗ.
ಹೆಂಗೆ ಬ್ರದರ್, ಯಾವ ಲಿಂಕ್ ಬ್ರದರ್? ಹೆಂಗೆ ಹೆಂಗೆ ಗೊತ್ತಾಗ್ಬಿಡುತ್ತೆ? ಲಿಂಕ್ ಕಳಿಸ್ಬಿಟ್ರೆ ಏನು ಗೊತ್ತಾಗ್ಬಿಡುತ್ತಾ?
ಇಲ್ಲಿ ಕಳಿಸಿ ಇಲ್ಲಿ ಕೊಟ್ಟಿದ್ದಾನೆ ನೋಡಿ ಬ್ರೋ, ಇದೊಂದು ಬ್ರೋ ಇಲ್ಲಿ ಕಳಿಸಿದ್ದಾನೆ ನೋಡಿ ಈ ಲಿಂಕು, ಈ ಲಿಂಕ್ ಇದೆಯಲ್ಲ ಬ್ರೋ, ಇದು ರೈಸಿಂಗ್ ಆ್ಯಂಡ್ ಕನ್ನಡ ಅಂತ.
ಹಾಂ ಹೇಳಿ ಬ್ರೋ. ಹಾಂ ಹಾಂ ಅವ್ರು ಹಾಕ್ ಅವ್ರು ಹಾಕಿದಾರಾ?
ಈ ಲಿಂಕಲ್ಲಿ ಎಷ್ಟು ನೋಟಿಫಿಕೇಷನ್ ಬಿಟ್ಟಿದ್ದಾನೆ ಅಂದರೆ ಬ್ರೋ, ಎಲ್ಲ ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು ಪ್ರತಿಯೊಂದು ಬಿಟ್ಟಿದ್ದಾನೆ ಬ್ರೋ.
ಹಾಂ,
ಎಲ್ಲ ಪ್ರತಿಯೊಂದು ಹೇಳಿದ್ದಾನೆ. ಇದು ಏನು ಹೆಂಗೆ ಅಂದರೆ ಈ ಜಾಬು ಪ್ರ ಇವ್ನು ಮಾಡಿರೋದು ಯಾರಿಗೂ ಅಷ್ಟೊಂದು ಪಬ್ಲಿಸಿಟಿ ಆಗಲ್ಲ. ಅಂದರೆ ತುಂಬ ಜನ ಏ ಇದು ಯಾರೋ ಮಾರಾಯ, ತುಂಬ ಜನ ಎಲ್ಲೇ ಫ್ರೇಡ್ ಫೇಕ್ ಏನೋ ಆ ಥರ ಥಿಂಕ್ ಮಾಡ್ತಾರೆ. ಬಟ್ಟು ಅಲ್ಲ, ಇದೆಲ್ಲ ನಿಜವಾಗ್ಲೂ ಸೆಂಟ್ರಲ್ ಗೌರ್ಮೆಂಟಲ್ಲಿ ಇರುವಂಥವೇ ಕಾಲ್ಫಾರ್ಮ್ ಆಗಿರೋದು ಇವು. ಅಂದರೆ ಯಾರಿಗೂ ಗೊತ್ತಾಗಲ್ಲ ಅಷ್ಟೊಂದು. ನೋಡಿ ಬ್ರೋ, ನನಗೆ ಹೆಸರುಗಳೇ ಗೊತ್ತಿಲ್ಲ ಈ ಥರ ಜಾಬ್ಗಳು, ಸೆಂಟ್ರಲ್ ಗೌರ್ಮೆಂಟು, ಸ್ಟೇಟ್ ಗೌರ್ಮೆಂಟು ಪ್ರತಿಯೊಂದು ಇದೆ. ಬಟ್ ನನಗೆ ಹೆಸ್ರು ಈ ಥರ ಜಾಬ್ ನೋಡಿ ಬ್ರೋ, ಎಷ್ಟು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಆದರೂ ನಮ್ಮ ಕನ್ನಡಿಗರು ನಮ್ಮ ಕನ್ನಡಿಗರು ನಮ್ಮ ಕರ್ನಾಟಕ ಜನ ಏನು ಸಪೋರ್ಟ್ ಮಾಡಲ್ಲ ಬ್ರೋ. ಬರೀ ಇನ್ನೂರ ನಲ್ವತ್ತೆಂಟು ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಈ ಥರ ಒಳ್ಳೊಳ್ಳೆ ನೋಟಿಫಿಕೇಷನ್ನು, ಒಳ್ಳೊಳ್ಳೆ ಕಂಟೆಂಟ್ ಇಟ್ಕೊಂಡು ಮಾಡುವಂಥ ವೀಡಿಯೋಗಳನ್ನ ಯಾರೂ ಸಬ್ಸ್ಕ್ರೈಬ್ ಮಾಡಲ್ಲ. ಅದೊಂದೇ ಬೇಜಾರು ಜೀವನದಲ್ಲಿ.
ಎಷ್ಟು ಜನ ಇದ್ದಾರೆ ಬ್ರದರ್ ಅವರು ಸಬ್ಸ್ಕ್ರೈಬರು?
ನೋಡಿ ಬ್ರೋ, ಇನ್ನೂರ ನಲ್ವತ್ತೆಂಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ ಬ್ರೋ, ಇನ್ನೂರ ನಲ್ವತ್ತೆಂಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ.
ನೋಡಿ, ಇಂಥ ಒಳ್ಳೆ ವಿಷಯಗಳು ಮಾಡೋರಿಗೆ ಯಾರು ಸಪೋರ್ಟೇ ಮಾಡಲ್ಲ.
ಅದು ನಿಜ ಬ್ರೋ, ಹೌದು ಬ್ರೋ.
ಕುಣಿಯೋರಿಗೆ ಬಿಚ್ಕೊಂಡೆಲ್ಲ ಕುಣಿಯೋರಿಗೆಲ್ಲ ಸಪೋರ್ಟ್ ಮಾಡ್ತಾರೆ ಹೊರತು ನಮ್ಮ ಕನ್ನಡದವರು ಇಂಥವ್ರಿಗೆ ಸಪೋರ್ಟ್ ಮಾಡಲ್ಲ.
ಹಾಂ, ಅದು ಅಂಥವ್ರದವ್ರಿಗೆ ಹೌದೌದು ಬ್ರೋ, ಕರೆಕ್ಟ್ ಬ್ರದರ್. ನೀವು ಸಬ್ಸ್ಕ್ರೈಬ್ ಮಾಡಿ ಈ ಚಾನಲ್ನ, ಈ ಚಾನಲ್ನ.
ಖಂಡಿತ ಬ್ರದರ್, ಹಂಡ್ರೆಡ್ ಪರ್ಸೆಂಟ್ ಸಬ್ಸ್ಕ್ರೈಬ್ ಮಾಡೋಣ, ಸಪೋರ್ಟ್ ಮಾಡೋಣ.
ಮತ್ತು ನಿಮ್ಮ ರಿಲೇಟಿವ್ಗಳು, ನಿಮ್ಮ ಫ್ರೆಂಡ್ಸು ಅವ್ರಿಗೆಲ್ಲ ಸಪೋರ್ಟ್, ನಿಮ್ಮ ಸ್ಟೇಟಸ್ಗೂ ಹಾಕಿ.
ಖಂಡಿತ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡೋಣ.
ಯಾಕೆಂದ್ರೆ ತುಂಬ ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡದವ್ರಿಗೆ ಸಪೋರ್ಟ್ ಮಾಡಿಲ್ಲ ಅಂದರೆ ನಾವು ಕನ್ನಡ ನೆಲದಲ್ಲಿ ಇದ್ಕೊಂಡು ವೇಸ್ಟ್ ಆಗೋಯ್ತೀವಿ.
ಹೌದು ಹೌದು, ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡೋಣ ಬ್ರದರ್, ಮಾಡೋಣ ಮಾಡೋಣ. ಕನ್ನಡಿಗರನ್ನ ಬೆಳೆಸೋಣ, ಕನ್ನಡಿಗರನ್ನ ಉಳ್ಸೋಣ. ಬರೀ ಬಾಯಿ ಮಾತಲ್ಲ ಬ್ರದರ್, ಕನ್ನಡಿಗರನ್ನ ಉಳ್ಸೋಣ, ಕನ್ನಡಿಗರನ್ನ ಬೆಳೆಸೋಣ.
ಹೌದೌದು ಬ್ರೋ, ಇದು ಕರೆಕ್ಟು. ಕನ್ನಡಿಗರನ್ನ ಬೆಳೆಸ್ಬೇಕು ಬ್ರೋ. ತುಂಬ ಚಾನಲ್ ನೋಡಿ, ಯಾರ್ಯಾರ ಚಾನಲ್ ನೋಡ್ತೀವಿ ನಾವು, ಸುಮ್ಮನೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಇಲ್ಲ ಅಂತ ಹೇಳ್ತಲ್ಲ, ಬಟ್ ಇದು ಲೈಫು.
ಜೀವನ ನಡಿಬೇಕು ಅಂದರೆ ಜಾಬ್ ಇರಬೇಕು. ಜಾಬ್ ಇಲ್ಲ.
Okay brother, all the best, ಚೆನ್ನಾಗಿ ಮಾಡಿ. ಆ ಚಾನಲ್ನ ನೋಡಿ. ಯಾವ್ದು ಹೆಸರು, ಚಾನಲ್ ಹೆಸರು ಏನು brother?
ಅಯ್ಯೋ, ನಾನು Rising and Kannada bro.
Okay okay rising and Kannada. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.
Subscribe ಮಾಡಿ.
ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಪಾಪ ಕನ್ನಡಿಗರನ್ನ ಬೆಳೆಸಿ, ಕನ್ನಡಿಗರನ್ನ ಉಳಿಸಿ.
Thank you.
Okay brother, all the best.
Okay okay bro.